ಸಾಕು ಅಪ್ಪ ಸಾಕು, ಈ ಕಾಂಗ್ರೆಸ್ ಸರ್ಕಾರದ ಸಹವಾಸ ಸಾಕು. ಇವರು ತಿಳ್ಕೊಂಡಿದ್ದಾರೆ ಯಾವುದೋ ಒಂದೆರಡು ಉಪಚುನಾವಣೆ ನಡೆತು, ಉಪಚುನಾವಣೆಯಲ್ಲಿ ನಾವು ಏನೋ ಜನ ನಮ್ಮನ್ನ ಗೆಲ್ಸಿದ್ದಾರೆ, ನಾವು ಮಾಡಿದ್ದೆಲ್ಲ ಸರಿ ಅಂತೇಳಿ ಇವರು ತಿಳ್ಕೊಂಡಿದ್ದಾರೆ. ನನ್ನ ಮನೆಗೂ ಬರಲಿಲ್ಲ, ನಾನೊಬ್ಬ ಶಾಸಕನಾಗಿ ಕೆಲಸ ಮಾಡಿರ್ತಕ್ಕಂಥವನು, ನನ್ನ ಮನೆಗೆ ಯಾರು ಬಂದಿಲ್ಲ.
ಸಾಗ್ತಾ ಇದೆ. ಆ, ಎಲ್ಲೋ ಒಂದು ದಿನಗಳಲ್ಲಿ ಹೊರೆ ಹೊರೆ ಜಾಸ್ತಿ ಆಗ್ತಿದೆ ಸರ್. ಏನು ಸರ್ ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿರೋದು ನೀವು? ಎಚ್ಚರಿಕೆ ಏನು ಕೊಡೋಕೆ ಎಚ್ಚರಿಕೆ ಕಾರ್ಯಕ್ರಮ ಸರ್?
ಅಲ್ಲಿ ಎಚ್ಚರಿಕೆ ಏನಿಲ್ಲ, ಜನಕ್ಕೆ ಆಲ್ರೆಡಿ ಇವ್ರ ಸರ್ಕಾರ ಬಂದು ಎರಡು ವರ್ಷ ಆದರೂ ಸಹ ಇವತ್ತು ಸಾಕಾಗೋಗಿದೆ. ಇವ್ರ ಹಣೆ ಬರ ಏನಪ್ಪ, ಪ್ರತಿದಿನನೂ ಅಗತ್ಯ ವಸ್ತುಗಳ ಬೆಲೆಯನ್ನು ಏರಿಕೆ ಮಾಡ್ತಕ್ಕಂಥದ್ದು. ಇವತ್ತೇನು ಐದು ಗ್ಯಾರಂಟಿ ಸ್ಕೀಮ್ಗಳು ಫ್ರೀ ಸ್ಕೀಮನ್ನು ಕೊಡ್ತೀರಿ ಅಂತೇಳಿ ಇವತ್ತು ಒಂದು ಕಡೆಯಿಂದ ಕೊಟ್ಟು ಇನ್ನೊಂದು ಕಡೆಯಿಂದ ಕಿತ್ಕೊಳ್ತಾ ಇರ್ತಕ್ಕಂಥದ್ದನ್ನು ತಾವೆಲ್ಲ ನೋಡ್ತಾ ಇದ್ದೀರಿ. ಆದರೆ ಯಾವ ಯಾವ ಪರಿಸ್ಥಿತಿಗೆ ಬಂದೋಗಿದೆ ಅಂತಂದರೆ ರಾಜ್ಯದ ಆರೂವರೆ ಕೋಟಿ ಕನ್ನಡಿಗರು ಇವತ್ತು ರೋಸೋಗಿದ್ದಾರೆ. ಸಾಕು ಅಪ್ಪ ಸಾಕು, ಈ ಕಾಂಗ್ರೆಸ್ ಸರ್ಕಾರದ ಸಹವಾಸ ಸಾಕು, ನಾವೇನಾದರೂ ಉಳಿಬೇಕು ಅಂತಂದರೆ ಆದಷ್ಟು ಬೇಗ ಈ ಕಾಂಗ್ರೆಸ್ ಸರ್ಕಾರ ತೊಲಗಲಿ ಅಂತೇಳಿ ಜನ ಇವತ್ತು ಆಶಾದಾಯಕವಾಗಿ ಕಾಯ್ತಾ ಇದ್ದಾರೆ. ಇವರು ತಿಳ್ಕೊಂಡಿದ್ದಾರೆ ಯಾವುದೋ ಒಂದೆರಡು ಉಪಚುನಾವಣೆ ನಡೆತು, ಉಪಚುನಾವಣೆಯಲ್ಲಿ ನಾವು ಏನೋ ಜನ ನಮ್ಮನ್ನು ಗೆಲ್ಸಿದ್ದಾರೆ, ನಾವು ಮಾಡಿದ್ದೆಲ್ಲ ಸರಿ ಅಂತೇಳಿ ಇವರು ತಿಳ್ಕೊಂಡಿದ್ದಾರೆ. ಆದರೆ ಇವತ್ತಿನ ಪರಿಸ್ಥಿತಿ ಆ ರೀತಿ ಇಲ್ಲ. ಇವತ್ತೇನು ಸ್ಥಳೀಯ ಸಂಸ್ಥೆ ಚುನಾವಣೆಗಳು, ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಮಾತನಾಡ್ತಾರೆ, ನಾನು ದೇವರಾಜ ಅರಸು ನಂತರ ನಾನು ಭಾಳ ಹೆಚ್ಚು ಬಜೆಟನ್ನು ಮಂಡಿಸಿದ್ದೀನಿ, ಈ ರಾಜ್ಯದಲ್ಲಿ ದಾಖಲೆ ಒಂದು ದಾಖಲೆ ನಿರ್ಮಾಣ ಮಾಡೋದ್ರಲ್ಲಿ ಮುಖ್ಯಮಂತ್ರಿ ಆಗಿದ್ದೀನಿ ಅಂತೇಳಿ ಇವತ್ತು ಅಧಿಕಾರ ವಿಕೇಂದ್ರೀಕರಣದ ಬಗ್ಗೆ ಮಾತನಾಡ್ತಾರೆ. ಇವತ್ತು ಅಧಿಕಾರ ವಿಕೇಂದ್ರೀಕರಣ ಎಲ್ಲಾಗ್ತಾ ಇದೆ? ಇವತ್ತು ಐದು ವರ್ಷ ಆಯಿತು, ಬಿ ಬಿ ಎಂ ಪಿ ಚುನಾವಣೆ ಇಲ್ಲ, ಜಿಲ್ಲಾ ಪಂಚಾಯತಿ ಚುನಾವಣೆ ಇಲ್ಲ, ತಾಲೂಕ್ ಪಂಚಾಯತಿ ಚುನಾವಣೆಗಳು ನಡೆಸಲಿಲ್ಲ, ಎಲ್ಲಿಂದ ಅಧಿಕಾರ ವಿಕೇಂದ್ರೀಕರಣ ಆಗ್ತದೆ? ಹಾಗಾಗಿ ಈ ಕಾಂಗ್ರೆಸ್ ಸರ್ಕಾರ ಹೇಳ್ತಕ್ಕಂಥದ್ದೊಂದು, ಮಾಡ್ತಕ್ಕಂಥದ್ದೊಂದು, ಅವರು ಹೇಳ್ತಕ್ಕಂಥ ಮಾತಿಗೂ ಮಾಡ್ತಾ ಇರತಕ್ಕಂಥ ಕೆಲಸಕ್ಕೂ ಮಾತೇ ಬೇರೆ, ಕೃತಿನೇ ಬೇರೆ, ಇಂಥ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿ ನಾವೇನು ಇವತ್ತು ಅಗತ್ಯ ವಸ್ತುಗಳ ಬೆಲೆಯನ್ನು ಏರಿಕೆ ಮಾಡೋದ್ರ ವಿರುದ್ಧ ಇವತ್ತೇ ನಾವೇನು ಹೋರಾಟವನ್ನು ಹಮ್ಮಿಕೊಂಡಿದ್ದೀರಿ. ಆದರೆ ಇವತ್ತು ಒಂದೇ ದಿವಸಕ್ಕೆ ಈ ಹೋರಾಟ ಸೀಮಿತ ಅಲ್ಲ, ನಿರಂತರವಾಗಿ ನಮ್ಮ ಹೋರಾಟ ಮುಂದುವರಿತದೆ. ಈ ಸರ್ಕಾರ ತೊಲಗೋ ತನಕ ನಮ್ಮ ಹೋರಾಟ ನಿರಂತರವಾಗಿ ಮುಂದುವರಿತದೆ. ಈ ಸರ್ಕಾರ ತೊಲಗಬೇಕು, ಮತ್ತೆ ಹೊಸ ಒಂದು ಸರ್ಕಾರ ಬರಬೇಕಾಗ್ತದೆ. ಅಲ್ಲಿವರೆಗೂ ಸಹ ರಾಜ್ಯದ ಜನಕ್ಕೆ ಜಾಗೃತರನ್ನಾಗಿ ಮಾಡಲಿಕ್ಕೆ ಪ್ರತಿ ಜಿಲ್ಲೆಯಲ್ಲೂ ಸಹ ನಾವು ಹೋರಾಟವನ್ನು ಮುಂದುವರಿಸ್ತೀವಿ.
ಸರ್, ಈಗ ಜಾತಿ ಗಣತಿಯನ್ನು ವಿಚಾರ ಅಂತ ಬಂದ್ರೆ ಸರ್, ಏಪ್ರಿಲ್ ಹದಿನೇಳಕ್ಕೆ ಜಾತಿ ಗಣತಿ ವಿಂಗಡಣೆ ಮಾಡಿ ಇದು ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಈ
ಆಯಿತು, ತಾವು ಮಾಧ್ಯಮದವರು ಜಾತಿ ಗಣತಿ ಈಗಾಗಲೇ ಒಂಬತ್ತು ವರ್ಷದ ಹಿಂದೆ ಮಾಡಿದ್ರು. ಆ ಒಂಬತ್ತು ವರ್ಷದಿಂದ ಮಾಡಿದಂಥ ಸಂದರ್ಭದಲ್ಲೂ ಸಹ ನಿಮ್ಮ ಮನೆಗೆ ಯಾರಾದರೂ ಬಂದಿದ್ರಾ? ನಿಮ್ಮ ಮನೆಗೆ ಯಾರಾದರೂ ಬಂದಿದ್ರಾ? ಬಂದಿಲ್ಲ. ನನ್ನ ಮನೆಗೂ ಬರಲಿಲ್ಲ. ನಾನೊಬ್ಬ ಶಾಸಕನಾಗಿ ಕೆಲಸ ಮಾಡಿರ್ತಕ್ಕಂಥವನು, ನನ್ನ ಮನೆಗೆ ಯಾರು ಬಂದಿಲ್ಲ. ಇಲ್ಲಿರ್ತಕ್ಕಂಥ ಸುಮಾರಷ್ಟು ಜನ ಇವತ್ತು ಅಧಿಕಾರಿಗಳು ಹೇಳ್ತಾರೆ, ಅಧಿಕಾರಿಗಳ ಮನೆಗೂ ಯಾರೂ ಬಂದಿಲ್ಲ. ಯಾವಾಗಲೂ ಸಹ ನಾನು ಒಂದು ಸಮೀಕರಣ ಮಾಡಬೇಕಾದ್ರೆ ಅದರಲ್ಲಿ ಕನಿಷ್ಠ ಪಕ್ಷ ಇಂಥ ಒಂದು ದೊಡ್ಡ ತೀರ್ಮಾನ ಮಾಡೋಂಥ ಸಂದರ್ಭ ಅದಕ್ಕೆ ಏನು ಸಾವಿರಾರು ಕೋಟಿ ಖರ್ಚು ಮಾಡಿದ್ದಾರೆ, ನೂರಾರು ಕೋಟಿ ವ್ಯಯ ಮಾಡಿದ್ದಾರೆ. ಅಂಥ ಒಂದು ಪರಿಸ್ಥಿತಿಯಲ್ಲಿ ಅದನ್ನು ಜನಕ್ಕೆ ವಾಸ್ತವಕ್ಕೆ ಹತ್ತಿರವಾಗಿರ್ತಕ್ಕಂಥ ಒಂದು ಸಮೀಕರಣವನ್ನು ಮಾಡಬೇಕಾಗಿತ್ತು. ಆದರೆ ಇವತ್ತು ಯಾವುದೋ ಒಂದು ಸಮುದಾಯವನ್ನು ಓಲೈಸ್ಲಿಕ್ಕೋಸ್ಕರ ಇನ್ನೊಂದು ಯಾವುದೋ ಒಂದು ಸಮುದಾಯ ನಿಜಕ್ಕೂ ಸಹ ಸತ್ಯಕ್ಕೆ ದೂರವಂತಹ ಒಂದು ಸನ್ನಿವೇಶನ ನಿರ್ಮಾಣ ಮಾಡಲಿಕ್ಕೋಸ್ಕರ ಇವತ್ತು ಈ ಒಂದು ಸಮೀಕರಣವನ್ನು ಇವತ್ತು ನಿನ್ನೆ ಏನೋ ವರದಿ ಮಂಡಿಸ್ಕೊಂಡಿದ್ದಾರೆ. ಆದರೆ ಒಂಬತ್ತು ವರ್ಷದಿಂದ ಮಾಡಿರ್ತಕ್ಕಂಥದ್ದಕ್ಕೂ ಒಂಬತ್ತು ವರ್ಷ ಆದಮೇಲೆ ಇವತ್ತಿನ ಪರಿಸ್ಥಿತಿಗೂ ಭಾಳ ವ್ಯತ್ಯಾಸ ಇದೆ. ಹಾಗಾಗಿ ಯಾವುದೋ ಒಂದು ಸಮುದಾಯಕ್ಕೆ ಸೀಮಿತವಾಗಿ ಇದು ಇದೆ ಹೊರತಾಗಿ ಇದು ರಾಜ್ಯದ ಯಾರೊಬ್ಬರು ಸಹ ಆಡಳಿತ ನಡೆಸ್ತಾ ಇರ್ತಕ್ಕಂಥ ಶಾಸಕರು ಆದಿಯಾಗಿ ಇದನ್ನು ವಿರೋಧ ಮಾಡಿದ್ದಾರೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.